ಆಮೇಲೆ ಸರ್, ಈಗ ಪ್ರಮುಖವಾಗಿ ನಮ್ ಕಾಡೋ ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಈಗ ನೀವು ಇಷ್ಟು ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ, ನೀವು ಕಾನೂನುಬದ್ಧವಾಗಿ ಏನ್ ಮಾತಾಡ್ತಾ ಇದ್ದೀರಿ, ಹೀಗೆ ರೈತರ ಹೋರಾಟಕ್ಕೆ ಇಳಿದಿರುವಂತಹ ರೈತ ನಾಯಕರಿಗೆ ಇದ್ರ ಅರಿವಿಲ್ವಾ?
ಆದ್ರೆ
ಅವ್ರು ಕೇವಲ ಇನ್ನೂರು ಮುನ್ನೂರು ಅಂತ ಹೋಗ್ತಾ ಇದಾರೆ. ಎಲ್ಲೂ ನೀವು ಹೇಳಿದಾಗೆ, ನೀವ್ ಹೇಳಿದ ರೀತಿ ಏನು ರಂಗರಾಜನ್ ಅವರ ವರದಿ ಅನುಷ್ಠಾನಕ್ಕೆ ಕೇಳ್ತಾ ಇಲ್ಲ, ಎಪ್ಪತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್ ವಿಚಾರ ಮಾತಾಡ್ತಾ ಇಲ್ಲ.
ಹೌದು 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 ಕೆಲವು ಇಲ್ಲ ಇಲ್ಲ ಕೆಲವು ನಮ್ಮ ಸ್ವಲ್ಪ ಬಹುತೇಕ ರೈತ ನಾಯಕರುಗಳು ಪಾಪ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಯಾಕೆ ಇವ್ರು ಮತ್ ಹಾ
ಬಟ್ ಅದ್ ಏನಾಗ್ತಾ ಇದೆ ಅಂತ ಅಂದ್ರೆ ಸರ್, ಮಾಧ್ಯಮದಲ್ಲಿ ಅದು ಆ ಒಂದಷ್ಟು ಆ ಇದ್ರ ಬಗ್ಗೆ ಒಂದು ಬರ್ತಾ ಇಲ್ಲ. ಸುಮ್ನೆ ಒಂದು ಸುದ್ದಿ ವೈಭವೀಕರಿಸಂತ ಒಂದು ನಿಟ್ಟಿನಲ್ಲಿ ಇಂಥ ವಿಚಾರಗಳು ಸ್ವಲ್ಪ ಮುನ್ನೆಲೆಗೆ ಬರ್ತಾ ಇಲ್ಲ.
ಹಾ
ಮತ್ತೆ ಆಮೇಲೆ ಕಟ್ಟ ಕಡೆಯ ರೈತನಿಗೆ ಈ ವಿಚಾರಗಳು ಪಾಪ ಅವನ್ಗೆ ತಿಳಿದಿಲ್ಲ ಸರ್, ತಿಳಿದಿಲ್ಲ.
ನಮ್ಮ ವಾಹಿನಿಯಲ್ಲಿ ನಮ್ಮ ವಾಹಿನಿಯಲ್ಲಿ ಒಂದು ನಿಮಿಷ ಸಾಹೇಬ್ರೆ, ನಮ್ಮ ವಾಹಿನಿಯಲ್ಲಿ ನಿಮ್ಮ ನೇರವಾದ ನುಡಿಗಳನ್ನ ಯಥಾವತ್ತಾಗಿ ನಾವು ಪ್ರಸಾರ ಮಾಡುವಂತ ಸಂಪೂರ್ಣ ಜವಾಬ್ದಾರಿ ನಮ್ದು.
ಆಮೇಲೆ ಹಾ ಖಂಡಿತ ಮಾಡಿ ಸರ್, ಖಂಡಿತ ಮಾಡಿ. ಆಮೇಲೆ ಈ ಇದು ಯಾಕೆ ಇದನ್ನ ಈ ದ್ವಿಪಕ್ಷೀಯ ಒಪ್ಪಂದ ಯಾಕೆ ಜಾರಿ ಆಗ್ತಾ ಇಲ್ಲ ಸರ್? ರೈತರು ಮತ್ತೆ ಸರ್ಕಾರದ ನಡುವೆ ಯಾಕೆ ಜಾರಿ ಆಗ್ತಾ ಇಲ್ಲ?
ಹೌದು ಸರ್, ಇಲ್ಲಿ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಒಂದಿದ್ರೆ, ರೈತನಿಗೆ ಇದ್ರ ಅರಿವಿನ ಕೊರತೆ ಇನ್ನೊಂದಿದ್ರೆ, ಮತ್ತೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಸ್ವಲ್ಪ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಆಮೇಲೆ ಹ್ಮ್ ಹ್ಮ್ ಹ್ಮ್
ನಾಗರಿಕರನ್ನಂತಾದ್ರೂ ರೈತರು ನೋಡ್ತಾ ನೋಡ್ತಾ ಇಲ್ಲ ಸರ್ಕಾರ ಇವತ್ತು.
ಹ್ಮ್
ಪಾಪ ನಮ್ಗೆ ಸವಲತ್ತು ಕೊಟ್ಟಿದ್ದಾರೆ, ನಾವು ಅದೇ ಸಕ್ಕರೆ ಕಾರ್ಖಾನೆಗಳಿಂದ ವಿದ್ಯುತ್ ತಗೊಂತೀವಿ, ಅದೇ ಸರ್ಕಾರಗಳಿಂದ ನಾವು ಇದು ಆಲ್ಕೋಹಾಲ್ ತಗೊಂತೀವಿ, ಮತ್ತೊಂದ್ ತಗೊಂತೀವಿ, ಅವ್ರಿಗೆ ನಾವು ಪಾವತಿ ಮಾಡ್ತೀವಿ, ಇಷ್ಟು ನಾವೇ ಪಾವತಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸರ್ಕಾರಿ ಕಾರ್ಖಾನೆ ನಷ್ಟದಲ್ಲಿದೆ ಅಂತ ಹೆಂಗ್ ಹೇಳಲಿಕ್ಕೆ ಸಾಧ್ಯ?
ಹೌದು,
ಆ ಬಂದಿರೋ ಲಾಭದಲ್ಲಿ ಹಂಚೋದಕ್ಕೆ ಅವ್ರಿಗೆ ಏನ್ ಕಷ್ಟ ಸರ್ಕಾರಿ ಸಕ್ಕರೆ ಕಾರ್ಖಾನೆಗೆ?
ಅಷ್ಟೇ ಅಷ್ಟೇ ಸರ್.
ಇದನ್ನ ಸರ್ಕಾರ ನಿಮ್ಮಷ್ಟು ಧಾರಾಳವಾಗಿ ವಿವೇಕಬದ್ಧವಾಗಿ ಯಾಕೆ ಚರ್ಚೆ ಮಾಡ್ತಿಲ್ಲ?
ಈಗ ಸರ್ಕಾರ ಮಾಡ್ಬೇಕಾಗಿರೋದು ಸಕ್ಕರೆ ಇದ್ರಲ್ಲಿ ಎರಡೇ ಸರ್, ಇವ್ರು ಏನು ಮಾಡ್ಬೇಕಾಗಿಲ್ಲ ಸರ್.
ತಪ್ಪು. ಹಾ ಹಾ ಒಂದು ಒಪ್ಪಂದ.
ಒಂದು ದ್ವಿಪಕ್ಷೀಯ ಒಪ್ಪಂದನ ಜಾರಿ ಮಾಡ್ಲಿ.
ಹಾ
ಈ ಏನ್ ಇಲ್ವೇ ಇಲ್ವಲ್ಲ ಸರ್. ಈಗ ಹೇಳ್ದ್ನಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಅಂತ ತಗೊಂಡ್ರೆ ತಗೊಂಬೋದು ಈಗ ಈಗ ಅಲ್ವಾ?
ಹೌದು.
ಈಗ ಅವನು ಹೇಳ್ದ್ನಲ್ಲ ಸರ್, ಅವ್ನು ತಗೊಳ್ಳಿಲ್ಲ ಅಂದ್ರೆ ಅವ್ನ್ಗೇನ್ ಪೆನಾಲ್ಟಿ?
ಹಾ ಹೌದೌದು ಹೌದು, ಕರೆಕ್ಟು ಕರೆಕ್ಟು ಕರೆಕ್ಟು, ಇದನ್ನ ಹೇಳ್ಬೇಕು.
ರೈತ ರೈ ಆ ರೈತನ್ಗೆ ಏನ್ ಪೆನಾಲ್ಟಿ?
ಹೌದು
ಎರಡು ಇರ್ಬೇಕಲ್ವ ಸರ್?
ಹೌದು, ಕರೆಕ್ಟ್. ನೀವ್ ಹೇಳ್ದಂಗೆ ಉದಾಹರಣೆ ಒಂದು ಕ್ಷೇತ್ರ, ಉದಾಹರಣೆ ಈಗ ಬೈಲಹೊಂಗಲ, ಕಿತ್ತೂರು, ಬೈಲಹೊಂಗಲದಲ್ಲಿ ಬೆಳೆಯೋದು ಇಲ್ಲಿ ನನ್ಗೆ ಲೋಕಲ್ ಅಲ್ಲಿ ಇದೀನಿ, ನೀವು ನನ್ಗೆ ಅದನ್ನ ಕೊಡ್ಬೇಕು, ನಾನು ಸರಾಸರಿ ಬಂದು ಇದನ್ನ ಕಟಾವ್ ಕಟಾವ್ ಮಾಡೋದು ನಾನು, ಅದಕ್ಕೆ ವಾಹನಕ್ಕೆ ತುಂಬ್ಕೊಳ್ಳೋದು ನಾನು, ಸರಿಯಾದ ಸಮಯಕ್ಕೆ ಅದನ್ನ ತಗೊಂಡು ಹೋಗೋದು ನಾನು, ನುರಿಯೋದು ನಾನು, ನಿಮ್ಗೆ ಅದ್ರ ಪೇಮೆಂಟ್ ಮಾಡಿ ಅದ್ರ ಬಿಲ್ನ ಕೊಡೋದು ನಾನು ಅಂತ ಒಂದು ಬದ್ಧತೆ ಕಾರ್ಖಾನೆ ಇರ್ಬೇಕಲ್ವಾ?
ಹ್ಮ್ ಹೌದು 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 ಹ್ಮ್ ನೋಡಿ, ಬರೀ ತೆರಿಗೆಯಲ್ಲಿ ನಿಮಗೆ ಮೂವತ್ತು ಸಾವಿರ ಕೋಟಿ ಸರ್ಕಾರಕ್ಕೆ ಬರ್ತಾ ಇದೆ ಅಂತಂದ್ಮೇಲೆ ಹಂಗಾರೆ ಬರೀ ತೆರಿಗೆ ಅಂದ್ರೆ ಉತ್ಪನ್ನ ಮಾರಾಟ ಆಗ್ತಾ ಇದೆ ಅಂತ ತನ್ನ ಅರ್ಥ.
ಹಾ ತೆರಿಗೆ ಬರ್ತಾ ಇದೆ ಅಂದ್ರೆ ಅಲ್ಲಿ ವ್ಯವಹಾರ ಆಗಿದೆ, ಅಲ್ಲಿ ವ್ಯವಹಾರದಲ್ಲಿ ನಿಮ್ಗೆ ತೆರಿಗೆ ಬರ್ತಾ ಇದೆ ಅಂತ ಅರ್ಥ.
ಮತ್ತೆ ಇನ್ನು ಸಕ್ಕರೆ ಕಾರ್ಖ ಅಲ್ಲಿ ಸಕ್ಕರೆ ಮಾಲೀಕರಿಗೆ ಲಾಭ ಇಲ್ಲ ಅಂತ ಹೆಂಗ್ ಹೇಳ್ತಾರೆ ಇವರು?
ಲಾಭದ ಮೇಲೆ ತಾನೇ ಸರ್ ನಮ್ಗೆ ತೆರಿಗೆ ಕಟ್ತಾ ಇರೋದು.
ಅಲ್ವೇ? ಮತ್ತೆ ಸರ್ಕಾರಕ್ಕೆ ಅಲ್ಲಿಗೆ ಮೂವತ್ ಸಾವಿರ ಕೋಟಿ ತೆರಿಗೆ ಬರಂಗೇ ಇರ್ಲಿಲ್ವಲ್ಲ ಅಲ್ವೇ? ತಾವು ಹೇಳದ್ನಲ್ಲ ಸರ್, ನಮ್ಮ ಎಲ್ಲಾ ರೈತರಿಗೆ, ನಮ್ಮ ರೈತ ಮುಖಂಡರಿಗೆ ತಮ್ಮ ಚಾನಲ್ ಕಡೆಯಿಂದ ನೋಡಿಯಪ್ಪ, ಈ ಸಕ್ಕರೆ ಹೇಳದ್ನಲ್ಲ ಸರ್, ಈ ಹೋರಾಟಕ್ಕೆ ಸಂಬಂಧಪಟ್ಟಂಗೆನೆ ರಂಗರಾಜನ್ ಕಮಿಟಿ ಅಂತ ಮಾಡಿ, ರಂಗರಾಜನ್ ಕಮಿಟಿ ಮೋಸ್ಟ್ಲಿ ಎರಡ್ ಸಾವಿರದ ಒಂಬತ್ತರಲ್ಲೋ ಅಥವಾ ಹನ್ನೆರಡರಲ್ಲೋ ನನ್ಗೆ ಸರಿಯಾಗಿ ಜ್ಞಾಪನ ಇಲ್ಲ, ಅದನ್ನ ರಿಪೋರ್ಟ್ ಕೊಟ್ಟಾಗ ಹೋಗಿದೆ.
ಹಾ. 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 ಹ್ಮ್. ಹ್ಮ್.
ಅದನ್ನ ನಮ್ಮ ರಾಜ್ಯ ಸರ್ಕಾರ ಕಾಯ್ದೆಯನ್ನು ಆಗಿ ಮಾಡಿದೆ.
ಹ್ಮ್.
ಎಫ್ ಆರ್ ಪಿ ಡಿಕ್ಲೇರ್ ಮಾಡೋದು ಕೇಂದ್ರ ಸರ್ಕಾರ.
ಹ್ಮ್.
ಎಸ್ ಎ ಪಿ ಇದೆಯಲ್ಲ, ಎಸ್ ಎ ಪಿನ ಇದುವರೆಗೆ ನಮ್ಮ ರಾಜ್ಯ ಸರ್ಕಾರಗಳು ಡಿಕ್ಲೇರೇ ಮಾಡಿಲ್ಲ. ಇವರು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ.
ಇದು
ಅದು ಯಾವ ಯಾ ನಮ್ಮ ಯಾವುದೇ ರಾಜ್ಯ ಸರ್ಕಾರಗಳು, ಅದು ದಳ ಇರ್ಲಿ, bjp ಇರ್ಲಿ, ಇವ್ರದ್ದೇನು ಮತ್ತೆ ಇದನ್ನ ನೀವು ದಯಮಾಡಿ ಸರ್ಕಾರನ ಪ್ರಶ್ನೆ ಮಾಡ್ಬೇಕು.
ಹ್ಮ್.
ಆಯ್ತಪ್ಪ, ಅವ್ರು ಏನೋ ಕೇಂದ್ರ ಸರ್ಕಾರದವರು ಹತ್ತು ರೂಪಾಯಿನೋ ಇಪ್ಪತ್ತೋ ಐವತ್ತೋ ನೂರಕ್ಕೋ ಒಂದು F I F R P ಅಂತನಾದ್ರೂ ಅವರು ಪ್ರತಿ ವರ್ಷ ಮಾಡ್ತಾ ಇದಾರೆ, ಡಿಕ್ಲೇರ್ ಮಾಡ್ತಾ ಇದಾರೆ.
ಹ್ಮ್.
ನೀವು ಎಸ್ ಎ ಪಿ ಮಾಡ್ಬೇಕಾಯ್ತು. ಎಸ್ ಎ ಪಿನ ಯಾಕೆ ನೀವು ಒಂದೇ ಒಂದೇ ಒಂದು ವರ್ಷನೂ ಸಹ ಎಸ್ ಎ ಪಿನ ನೀವು ಯಾಕೆ ಘೋಷಣೆ ಮಾಡಿಲ್ಲ ಅಂತ ನಾವು ಇವತ್ತು ರಾಜ್ಯ ಸರ್ಕಾರನ ಕೇಳ್ಬೇಕಾಗಿದೆ.
ಹ್ಮ್. ಖಂಡಿತ ಖಂಡಿತ ಸರ್, ಖಂಡಿತ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಮತ್ತೆ ರಾಜ್ಯದ ಮಂತ್ರಿಗಳು, ಕ್ಯಾಬಿನೆಟ್
ಇವರು ಪ್ರತಿ ವರ್ಷ ಹೇಳಿದ್ನಲ್ಲ, ಒಂಬತ್ತುವರೆ ಪರ್ಸೆಂಟ್ ಹತ್ತುವರೆ ಪರ್ಸೆಂಟ್ ರಿಕವರಿಗೆ ಸಕ್ಕರೆ ಇಳುವರಿ ಮಾತ್ರ ಗೊತ್ತಾ ಇವ್ರಿಗೆ?
ಮತ್ತೆ ಇತರ ಉತ್ಪನ್ನಗಳ ಬಗ್ಗೆ ಇವ್ರಿಗೆ ಬೇಡ, ಮಾಹಿತಿ ಬೇಡ.
ಹಾ, ಇದೆ, ಮಾಹಿತಿ ಇದೆ.
ಅಲ್ಲ ಅಲ್ಲ, ಇವ್ರಿಗೆ ಸರ್, ರೈತರಿಗೆ ಬೇಡ,
ಹಾ, ಮುಚ್ಚಿಡ್ತಾ ಇದ್ದಾರೆ.
ಮುಚ್ಚಿಡ್ತಾ ಇದ್ದಾರೆ.
ಹಾ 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 ಈಗ ಬೆಳಗಾಂದು ಶುಗರ್ ಫ್ಯಾಕ್ಟ್ರಿ ಹನ್ನೊಂದು ಪರ್ಸೆಂಟ್ ಇದೆ, ಹನ್ನೊಂದುವರೆ ಪರ್ಸೆಂಟ್ ಇದೆ. ಈಗ ನಮ್ಮ ಚಾಮರಾಜನಗರ ಬಣ್ಣಾರಿ ಅಮ್ಮನ ಹತ್ತುವರೆ ಇದೆ.
ಹಾ.
ಎಲ್ಲ ಗೊತ್ತು ಇವ್ರಿಗೆ.
ಹಾ.
ಆ ಬೇರೆ ಎಲ್ಲ ಯಾಕೆ ಗೊತ್ತಿಲ್ಲ ಇವ್ರಿಗೆ? ಆ ಉಪ ಸರ್, ಸಕ್ಕರೆ ಅನ್ನೋದು ಏನು ಇಲ್ಲ, ಹೇಳ್ತೀನಿ ಕೇಳಿ.
ಬರೀ
ಇವತ್ತು ಸಕ್ಕರೆ ಸಕ್ಕರೆಗಿಂತ ಹೆಚ್ಚಾಗಿ ಏನು ಉಪ ಉತ್ಪನ್ನಗಳು ಏನಿದೆ ಅದರಲ್ಲಿ ಲಾಭಾಂಶ ಜಾಸ್ತಿ ಇರೋಂಥದ್ದು.
ಹಾ. ಹಾ. ಅದು ಇದು ಕೆಜಿಗೆ ನಲ್ವತ್ತು ರೂಪಾಯಿಗೆ ಸಿಗುತ್ತೆ, ಅದಕ್ಕೆ ಎಷ್ಟು ಸರ್ ಮೌಲ್ಯ?
ಹ್ಮ್
ಈಗ ಕಾಕಂಬಿ ನಾವು ಏನು ನಾವು ಈಗ ವಿದ್ಯುತ್ತು, ಆಲ್ಕೋಹಾಲು.
ಈಗ ಕೇಂದ್ರ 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 ಸರ್ಕಾರನೇ ಮೊಲಾಸಸ್ನ ಅರವತ್ತು ರೂಪಾಯಿ ಲೀಟರ್ ತಗೋತಾ ಇದೆ.
ಹಾ. ಅರವತ್ತು ರೂಪಾಯಿ ಲೀಟರ್ ತಗೊಳುತ್ತೆ ಅಂದ್ರೆ.
ಹ್ಮ್ ಒಂದು ನೋಡಿ ಸರ್, ನಾನು ಹೇಳ್ತೀನಿ ಕೇಳಿ, ಹೆಚ್ಚು ಕಡಿಮೆ ಆರರಿಂದ ಏಳು ಸಾವಿರ ರೂಪಾಯಿ ಉಪ ಉತ್ಪನ್ನ ಅಂತ ಏನ್ ಹೇಳ್ತೀವಿ, ಆರರಿಂದ ಏಳು ಸಾವಿರ ರೂಪಾಯಿ ಅಷ್ಟು ಆಲ್ಕೋಹಾಲ್ ಅಲ್ಲೇ ಮೂರ್ ಸಾವಿರ ರೂಪಾಯಿ ಬರ್ತಾ ಇದೆ ಇವ್ರಿಗೆ.
ಹಾ. ಹ್ಮ್. ಹ್ಮ್.
ಒಂದು ಹೆಚ್ಚು ಕಡಿಮೆ ಆಲ್ಕೋಹಾಲ್ ಈಗ ಒಂದು ಟನ್ ಅನ್ನ ಇದು ಮಾಡಿದ್ರೆ
ಹ್ಮ್.
ಹತ್ತು ಕೆಜಿ ಆಲ್ಕೋಹಾಲ್ ಬರ್ತದೆ.
ಹ್ಮ್ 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 ಹ್ಮ್
ಹತ್ತು ಕೆಜಿ ಆಲ್ಕೋಹಾಲ್ ಅಂತಂದ್ರೆ ಅದೇ ಮೂರ್ ಸಾವಿರ ರೂಪಾಯಿ ಇದೆ.
ಹ್ಮ್.
ಹ್ಮ್ ಅದರಲ್ಲಿ ಬಯೋ ಫರ್ಟಿಲೈಸರ್ಸು ಎಲ್ಲ ಮಾಡ್ತಾರೆ. ಮೊಲಾಸಸ್ಸು ಹೆಚ್ಚು ಕಡಿಮೆ ನಲ್ವತ್ತು ಕೆಜಿ ಬರ್ತದೆ, ಅದೊಂದು ಎರಡು ಸಾವಿರದ ಎರಡೂವರೆ ಸಾವಿರ ರೂಪಾಯಿ ಅದರಲ್ಲೂ ಬರ್ತದೆ.
ಹ್ಮ್.
ಆಮೇಲೆ ಈ ಕರೆಂಟು ಉತ್ಪಾದನೆ ಮಾಡ್ತಾರಲ್ಲ, ಒಂದು ನೂರು ಯೂನಿಟ್ ಕರೆಂಟ್ ಉತ್ಪಾದನೆ ಆಯ್ತು ಅಂತಾರೆ, ಅದೊಂದು ನಾನ್ನೂರ ಐವತ್ತು ರೂಪಾಯಿ ಸಿಗ್ತದೆ.
ಹ್ಮ್.
ಹೆಚ್ಚು ಕಡಿಮೆ ನಿಮ್ಗೆ ಆರು ಏಳು ಸಾವಿರ ರೂಪಾಯಿ ಉಪ ಉತ್ಪನ್ನಗಳಲ್ಲಿ ಇವತ್ತು ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆ ಅದನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಸರ್ಕಾರಗಳು? ಆರು ಏಳು ಸಾವಿರ ರೂಪಾಯಿ ಉಪ ಬರೀ ಸಕ್ಕರೆ ಬಗ್ಗೆ ಮಾತ್ರ ಮಾತಾಡ್ತಾ ಇದೆ, ಮೂವತ್ತೆಂಟು ರೂಪಾಯಿ ನಲ್ವತ್ತು. ಆಮೇಲೆ ಸಕ್ಕರೆ ಪ್ರ ಸಕ್ಕರೆ ಬೆಲೆ ಇಳಿದೋಗಿದೆ, ಕೊಡಕ್ಕಾಗಲ್ಲ. ಯಾರ ಹತ್ರ ಆಟ ಆಡ್ತಾ ಇದಾರೆ ಇವರು? ಸರ್ಕಾರ ನಲ್ವತ್ತು ರೂಪಾಯಿ ಸಕ್ಕರೆ ನಲ್ವತ್ತ ಮೂವತ್ತೆಂಟು ರೂಪಾಯಿಗೆ ಬಂದ್ಬಿಟ್ಟಿದೆ.
ಹಾ.
ಅದನ್ನ ಮಾತ್ರ ಹೇಳಕ್ ಗೊತ್ತಿದೆಯಲ್ಲ ಸಕ್ಕರೆ ಸಚಿವರಿಗೆ, ಈ ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗ್ಬೇಕು.
ಹಾ. ಹಾ. ಇವು ಇವು
ಈ ಉಪ ಉತ್ಪನ್ನಗಳು ಇಷ್ಟೆಲ್ಲ ಇದೆಯಲ್ಲ, ಆರು ಏಳು ಸಾವಿರ ರೂಪಾಯಿ ಉಪ ಉತ್ಪನ್ನಗಳಿಂದ ದೊರೀತಾ ಇದೆಯಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ? ದಯಮಾಡಿ ಇದ್ರ ಬಗ್ಗೆ ಸರ್, ತುಂಬಾ ಎಕ್ಸ್ಪರ್ಟ್ಸ್ಗಳು ಇನ್ನೂ ಇದ್ದಾರೆ ಇದ್ರಕ್ಕೆ.
ಹಾ. ಹಾ.
ಇವರಿಂದ ನೇರವಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಮತ್ತೆ ಸರ್ಕಾರದ ಏನು ಈ ನಿರ್ಲಕ್ಷ್ಯ ಮತ್ತೆ ಈ ಬೇಜವಾಬ್ದಾರಿತನ ಮತ್ತೆ ಈ ಭ್ರಷ್ಟತನ ಇದೆಯಲ್ಲ, ಅದನ್ನ ಸಾರ್ವಜನಿಕವಾಗಿ ಬಯಲ್ಗೆಳಿಬೇಕು.
ಹಾ.
ಇವತ್ತು ಎಷ್ಟು ಲಾಭ ಇದೆ ರೈತರಿಗೆ, ಯಾಕೆ ಇದನ್ನ ಕೊಡ್ತಾ ಇಲ್ಲ?
ಹಾ. ಹ್ಮ್.
ರೈತರಿಗೆ ಇದು ಈ ವಿಚಾರಗಳು ಮತ್ತೆ ಮಾಹಿತಿಗಳು ಮನದಟ್ಟಾಗಬೇಕು ಸರ್. ಆಗ ಯಾವ ಸರ್ಕಾರಗಳು ಏನು ಮಾಡಕ್ಕಾಗಲ್ಲ.
ಹಾ.
ರೈತರಿಗೆ ಈ ಮಾಹಿತಿ ಬರೀ ಪಾಪ ಅವನು ಸಕ್ಕರೆ ಇಳುವರಿನ ಮಾತ್ರ ಲೆಕ್ಕ ಹಾಕೊಂಡು ಕೂತಿದ್ದಾನೆ.
ಇವತ್
ಈ ಮಾಹಿತಿಗಳು ಸಿಕ್ಕಿದ್ರೆ ರೈತರಿಗೆ
ಹಾ.
ಯಾವ ಸರ್ಕಾರಗಳು ಅಲ್ಲ, ಅವನ್ನ ಸಕ್ಕರೆ ಮಾಲೀಕನ್ನ ರಸ್ತೆ ರಸ್ತೆಗಳಲ್ಲಿ ಜುಟ್ಟಿಡ್ಕೊಂಡು ಎದೆ ಪಟ್ಟಿ ಇಟ್ಕೊಂಡು ಕೇಳ ಅಂತ ಅಧಿಕಾರಯುತವಾಗಿ ಕೇಳ ಅಂತ ತಾಕತ್ತು ರೈತನಿಗೆ ಬರ್ತದೆ ಸರ್.
ನೈತಿಕ ನೈತಿಕವಾಗಿದ್ದಾರೆ, ಪ್ರಬಲವಾಗಿರ್ತಾರೆ ಆಗ ರೈತರು.
ಹ್ಮ್ ಹ್ಮ್
ಖಂಡಿತ ನಮ್ಮ ವಾಹಿನಿಯಲ್ಲಿ ನಿಮ್ಮ ಯಥಾವತ್ತಾಗಿ ಏನ್ ನೀವು ಹೇಳಿದಿರಿ, ಇದಿಷ್ಟು ಶಿಕ್ಷಣವನ್ನ ನಾವು ನಿಮ್ಮ ಮಾರ್ಗೋಪಾಯದಲ್ಲೇ ಇದನ್ನ ನಾವು ರೈತರಿಗೆ ತಲುಪಿಸುವಂತ ಜವಾಬ್ದಾರಿ ನಮ್ಮ ರಾಜಧಾನಿ ಟಿವಿದು.
ಹ್ಮ್ ದಯಮಾಡಿ ಸರ್, ದಯಮಾಡಿ ಸರ್, ದಯಮಾಡಿ ಸರ್.
ಧನ್ಯವಾದಗಳು ಸರ್, ಧನ್ಯವಾದಗಳು. ನೀವು ಬಹಳ ಆ, ಪ್ರಮುಖವಾದಂತದ್ದು, ನಮ್ಗೆ ಇವತ್ತು ತೀರಾ ಅಗತ್ಯವಾದಂತ ಅತಿ ಉಪಯುಕ್ತವಾದಂತ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮ್ಗೆ ಅನಂತ ಅನಂತ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್, ಧನ್ಯವಾದ ಧನ್ಯವಾದಗಳು ಸರ್, ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ.
ನಮಸ್ತೆ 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 ನಮಸ್ತೆ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.